Welcome back to serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಮೀನಾ ಮಲಗಿದ್ರೆ ಬಿಡ್ದಂಗೆನೆ ಎಬ್ಬರ್ಸ್ಕೊಂಬಂದು ಅಡುಗೆ ಮಾಡ್ತಾ ಇರ್ತಾಳೆ, ಮಾಡಿಸ್ತಾ ಇರ್ತಾಳೆ ಶಾಂತಿ. ಹಾಗೆಯೇ ಮೀನಾ ಅತ್ತೆಗೆ ಏನು ಹೇಳೋಕ್ಕಾಗದೆ ಬಂದು ಅಡುಗೆನೂ ಮಾಡ್ತಾಳೆ. ಹಾಗೆ ಶಾಂತಿನೂ ರೋಹಿಣಿ ಇಬ್ಬರೂ ರೂಮಲ್ಲಿ ಕುತ್ಕೊಂಡು ಜೋರು ಜೋರಾಗಿ ನಕ್ಕೊಂಡು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಹೋಗಿ ಮೀನಾ ಹೇಳ್ತಾಳೆ, ಅತ್ತೆ ಅಕ್ಕಿ ಹಾಕ್ಕೊಡು ಬನ್ನಿ ಅಂತ. ಬರ್ತೀನಿ ಹೋಗು ಅಂತ ಹೇಳಿಲ್ವಾ ಅಂತಾರೆ. ಹಾಗೆಯೇ ಶಾಂತಿ ಮುಖ ನೋಡ್ಕೊಂಡು ಅಲ್ಲೇ ನಿಂತಿರ್ತಾಳೆ ಮೀನಾ. ಆಗ ಅವಳಿಗೆ ಹೇಳಿದ್ರು ಕೇಳೋದೇ ಇಲ್ಲ ಅಂತ ಹೇಳಿ ಎದ್ದು ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಹೋಗಲ್ವಾ ಅಂತೇಳಿ ಅಲ್ಲಿ ಕಚ್ಚಿ ಮಾತಾಡಿ ಮತ್ತೆ ಬರ್ತಾಳೆ. ಆದರೆ ಮೀನಾ ತುಂಬ ಹುಷಾರಿಲ್ಲದೆ ಇರೋ ಕಾರಣ ನಿಧಾನಕ್ಕೆ ಬರ್ತಾ ಇರ್ತಾಳೆ. ಏನು ಹಿಂಗೆ ಬರ್ತಾ ಇದೆಯಾ, ನಿಧಾನವಾಗಿ ಬಾ ಬೇಗ ಅಂತ ಹೇಳಿ ಕರ್ಕೊಂಡೋಗಿ ಅಕ್ಕಿ ಹಾಕ್ತಾಳೆ. ಅಕ್ಕಿ ಹಾಕಿ ಹೊರಟೋಗ್ತಾಳೆ. ಹಾಗೆ ಅಡುಗೆ ಎಲ್ಲ ಮಾಡಿ ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ಹೋಗಿ ಮಲ್ಕೊಂಬಿಡ್ತಾಳೆ ಮೀನಾ. ಏನಾಯಿತು ಇವಳಿಗೆ ಇಷ್ಟೊತ್ತಾದರೂ ಬಂದಿಲ್ಲ ಅಂತ ಬಾಗ್ಲತ್ರ ಬಂದು ನೋಡಿ ಮತ್ತೆ ಹೋಗಿ ಚಪಾತಿ ಮಾಡು ಅಂತ ಹೇಳಿದ್ನಲ್ವ, ಚಪಾತಿ ಪಲ್ಯ ಯಾಕೆ ಮಾಡಿಲ್ಲ, ಚಪಾತಿ ಪಲ್ಯ ಯಾಕೆ ಮಾಡಿಲ್ಲ ಅಂತ ಹೇಳಿ ಹೋಗಿ, ಏಯ್ ಯಾಕೆ ಚಪಾತಿ ಪಲ್ಯ ಮಾಡಿಲ್ಲ ಅಂತಾರೆ. ಆದರೆ ನನ್ನ ಕೈಲಿ ಆಗಿಲ್ಲ ಅತ್ತೆ ಅಂದರೆ, ನೀನು ಬೇಯಿಸಾಕಿದ್ನ ತಿನ್ನೋಕೆ ನಾವು ಇರೋದಿಲ್ಲಿ ಥೂ ಅಂದ್ಕೊಂಡು ಬಂದು ಹಾಗೆ ರೋಹಿಣಿನ ಕರ್ಕೊಂಬರ್ತಾಳೆ, ಬಾಮ್ಮ ತಿನ್ನೋಣ ಅಂತ. ಆಗ ರೋಹಿಣಿ ಹೇಳ್ತಾರೆ, ಅತ್ತೆ ಮೀನವ್ರನ್ನೂ ಕರೆದು ಊಟ ತಿನ್ಸೋಣ ಅಂದರೆ ಆಗ ಶಾಂತಿ ಬಾಯಿಗೆ ಬರುತ್ತೆ, ಬಿಟ್ಟು ತಿಂತಾಳೆ ಅಂತ. ಆಗ ಹಿಂಗೆ ರೋಹಿಣಿ ಮುಖನೇ ನೋಡ್ತಾ ಇರ್ತಾಳೆ. ಆಗ ಇಲ್ಲಮ್ಮ, ನಾವು ಟೀ ಕಾಫಿ ಹೆಂಗೆ ಕುಡಿತಾಳೆ ನೋಡಿದ್ಯಲ್ಲ, ಅಂಡೆಗಟ್ಟಲೆ ಚೊಂಬು ಚೊಂಬು ಕುಡಿಯೋದು, ಇವಾಗೇನಾದರೂ ನಾವು ಊಟಕ್ಕೆ ಕರೆದು ಬಿಟ್ರೆ ಆ ಊಟ ನಮಗಿಲ್ದಂಗೆ ಖಾಲಿ ಆಗಿಬಿಡುತ್ತೆ, ನಾವು ಬಿಟ್ಟು ಮಿಕ್ಕಿದ್ದು ಅವಳು ತಿನ್ನಬೇಕು ಅಂತ ಹೇಳೋಕೆ ಬಂದಿರೋಳು ಇಷ್ಟೇ ಹೇಳ್ತಾಳೆ. ಹಾಗೆಯೇ ಇವಾಗೇನೋ ನಾವು ಊಟಕ್ಕೆ ಕೂರಿಸ್ಕೊಂಬಿಟ್ರೆ ನಮಗೆ ಊಟ ಇಲ್ದಂಗೆ ಆಗ್ಬಿಡುತ್ತೆ, ಬಾ ನೀನು ಅಂತ ಹೇಳಿಬಿಟ್ಟು ಹಾಗೇನೆ ಮೂವರು ಮಗ ಸೊಸೆ ಅತ್ತೆ ಮೂವರು ತಿಂತಾ ಇರ್ತಾರೆ. ಆಗ ರೋಹಿಣಿನ ತುಂಬ ಕೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಮನೋಜ. ಇದಾಕೋ ಚೆನ್ನಾಗಿದೆ, ಹಪ್ಳ ಹಾಕೋ ಅಂತ, ಮಾಂಸ ಹಾಕೋ ನೀನು ಅಂತ ರೋಹಿಣಿನೂ ಕೂಡ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ವೋ ಹೆಂಡ್ತಿಗೆ ಎಷ್ಟು ಚೆನ್ನಾಗಿ ಬಡಿಸ್ತಾ ಇದೆಯಾ, ನನಗೊಂದಿನ ಆದರೂ ನೀನು ಹೀಗೆ ಬಡಿಸಿದ್ಯಾ ಅಂತ ಕೇಳ್ತಾರೆ. ಆಗ ಅಮ್ಮ ನಿನಗೂ ಬಡಿಸ್ತೀನಿ ಬಾ ಅಂದರೆ, ಬೇಡ ಬೇಡ ನೀವಿಬ್ಬರು ಹೀಗೆ ಚೆನ್ನಾಗಿರಬೇಕು ಅಂತ ಹೇಳ್ತಾಳೆ. ಆಗ ಮೀನಾನ ತುಂಬ ಕೆಟ್ಟದಾಗಿ ನಡ್ಸ್ಕೊತಾರೆ, ಅದಕ್ಕೆ ಸ್ವಲ್ಪ ರೋಹಿಣಿಗೆ ಹರ್ಟ್ ಆಗುತ್ತೆ. ಆಗ ಸೂರ್ಯ ಬರ್ತಾನೆ. ಸೂರ್ಯ ಹೋಗಿ ನೋಡಿದಾಗ ಮಲಗಿರ್ತಾಳೆ ಮೀನಾ. ಯಾಕಮ್ಮ ಏನಾಯಿತು ಅಂತ ಹೇಳಿ ಮೈ ಮುಟ್ತಾನೆ. ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ, ಯಾರು ನಿನ್ನ ನೋಡೋರಿಲ್ವಾ, ಕೇರ್ ಕೂಡ ಮಾಡೋರಿಲ್ವಾ ಅಂತ ಜೋರಾಗಿ ಮಾತಾಡ್ತಾನೆ. ಆದರೆ ಅದನ್ನ ಕೇಳಿಸ್ಕೊಂಡಂಗೆ ಇರ್ತಾರೆ. ಹಾಗೆ ಇಲ್ಲಿಗೆ ಬಂದು ನೀರು ಕೂಡ ಕೊಟ್ಟಿಲ್ಲ ಅಂತ ಬಂದು ಅಂಡೆಗಟ್ಟಲೆ ತಿಂತಾನೆ ಇದ್ದೀರಲ್ವಾ, ಅವಳನ್ನ ಒಂದು ಮಾತು ತಿಂದಿದೆಯಾ ಇಲ್ವಾ ಅಂತ ಯಾರಾದರೂ ಕೇಳಿದ್ದೀರಾ ಅಂತ ಹೇಳ್ತಾರೆ. ಆಗ ಮನೋಜ ಬಾಯಿ ಮಾಡ್ತಾನೆ, ಮನೋಜನು ಕೂಡ ಒಂದು ಬಿಡ್ತಾನೆ. ಆಗ ರೋಹಿಣಿ ಇಟ್ಕೊಂಡು, ಅತ್ತೆ ನೋಡಿ ಮನೋಜರ ಮೇಲೆ ತುಂಬ ಕೈ ಮಾಡ್ತಾ ಇದ್ದಾರೆ, ಯಾಕಂಗೆ ಅವರು ಅಂತ ಅಂದಾಗ ಅವನು ಹಂಗೆ ಬಿಡಮ್ಮ, ಅವ್ನಿಗೇನೋ ಆಗಿದೆ ಅಂತ ಹೇಳ್ತಾರೆ. ಹಾಗೆ ನೀರು ಎತ್ಕೊಂಬಂದು ನೀರು ಕೊಟ್ಬಿಟ್ಟು ಮೀನಾಗೆ, ನಿಮ್ಗೇನಾಗಿದೆ, ಅವಳನ್ನ ಯಾಕೆ ಇಷ್ಟು ಕೀಳಾಗಿ ನೋಡ್ಕೊತಾ ಇದ್ದೀರಾ, ನಿಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ, ಬೇಕು ಬೇಡಾಗಲೆಲ್ಲ ಹೇಗೆ ಮಾಡಿಕ್ತಾಳೆ ನಿಮಗೆ, ಬೆಳಗ್ಗೆಯಿಂದ ಸಂಜೆವರೆಗೂ ಮೈ ಹುಣ್ಣಾಗೋಂಗೆ ಕೆಲಸ ಮಾಡ್ತಾಳೆ ಅಂತ ಎಲ್ಲ ಮೀನಾಗೆ ಸಪೋರ್ಟ್ ಮಾಡ್ತಾನೆ. ಆದರೆ ಶಾಂತಿ ಅದನ್ನೆಲ್ಲ ತಲೆನೇ ಕೆಡಿಸ್ಕೊಳೋದಿಲ್ಲ. ನೀನು ಅಡುಗೆ ಮಾಡ್ದ ಅಂತ ರೋಹಿಣಿನ ಕೇಳ್ತಾನೆ. ಇಲ್ಲಾಂದರೆ ಅವಳೇ ಅಡುಗೆ ಮಾಡಿಕ್ಕಿದ್ದಾಳೆ, ಆದರೆ ಅವಳಿಗೆ ಒಂದು ತುತ್ತು ಊಟ ಹಾಕೋ ಯೋಗ್ಯತೆ ಇಲ್ಲ ನಿಮಗೆ ಅಂತೆಲ್ಲ ಹೇಳಿ, ಹೋಗಿ ಮಲ್ಕೋ ನೀನು, ನಾನು ಕಷಾಯ ಮಾಡ್ತೀನಿ ಅಂತ. ರೀ ಬೇಡ ನಾನು ಮಾಡ್ಕೊತೀನಿ ಅಂದರೆ ಜೋರಾಗಿ ಒಂದು ಗದರ್ತಾನೆ. ಆಗ ರೋಹಿಣಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಅತ್ತೆ ನಾವು ಈ ಮನೇಲಿ ಏನಕ್ಕಾದರೂ ಇದ್ದೀರೋ ಅಂತ ಅನ್ನಿಸ್ತಾ ಇದೆ, ನಾವು ಇಲ್ಲಿಂದ ಹೋಗ್ಬಿಡ್ತೀವಿ, ನಂಗೆ ತುಂಬ ಭಯ ಆಗ್ತಾಯಿದೆ ಅಂತ. ನೀನು ಯಾಕಮ್ಮ ಹೋಗ್ತೀಯಾ, ನೀನು ಹಂಗೆಲ್ಲ ಹೋಗಬಾರ್ದು, ಅವರೇ ಹೋಗ್ತಾರೆ ಅಂತ ಕೂಡ ಹೇಳ್ತಾಳೆ. ಹಾಗೆ ಮನೋಜ ಸೂರ್ಯ ಅಡುಗೆ ಮನೆಗೆ ಹೋಗಿ ಫ್ರೆಂಡ್ ಚೇತನ್ಗೆ ಕಾಲ್ ಮಾಡಿ ಕಷಾಯ ಹೇಗೆ ಮಾಡಬೇಕು ಅಂತ ಹೇಳಿ ಕಷಾಯ ಕೂಡ ಮಾಡಿಕೊಂಡು ಬರ್ತಾನೆ. ಬಂದು ಕೊಟ್ಟಾಗ ಮತ್ತೆ ಮೀನಾಗೆ ವಾಂತಿ ಆಗೋಗ್ಬಿಡುತ್ತೆ. ವಾಂತಿ ಆಗಿದೆ ಅಲ್ವಾ, ಇರು ನಿನಗೆ ಊಟ ತೊಗೊಂಬರ್ತೀನಿ ಅಂತ ಹೇಳಿ ಬಂದು ಊಟ ಹಾಕ್ತಾ ಇರ್ತಾನೆ. ಮೀನಾಗೆ ತುಂಬ ಸುಸ್ತಾಗಿರೋದ್ರಿಂದ ಅವನು ಮೀನಾ ರೋಹಿಣಿಗಂತೂ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಯಾಕೆ ಅಂದರೆ ಇವನು ಯಾವಾಗ ಏನು ಮಾಡ್ತಾನೆ ಅಂತ.
Received Paytm payment of 45 rupees.
ಆಗ ಅತ್ತೆ ತುಂಬ care ಮಾಡ್ತಾ ಇದ್ದಾರೆ ಅಲ್ವಾ ಮೀನಾ ಅವ್ರನ್ನ, ಅಂದರೆ ಕ್ಯಾಲೆಂಡರ್ ಸ್ವಲ್ಪ ನೋಡ್ಬಿಟ್ಟು ಹೇಳಮ್ಮ, ಅಮಾವಾಸ್ಯೆ ಹಿಂದೆ ಮುಂದೆ ಏನಾದರೂ ಹಿಂಗೆ ಆಡ್ತಾನೆ ಅಂತ, ಇವತ್ತು ಹಿಂಗೆ ನೋಡ್ಕೊತಾ ಇದ್ದಾನೆ, ನಾಳೆ ಹೇಗೆ ಆಡ್ತಾನೋ ಏನೋ ಯಾರಿಗೂ ಗೊತ್ತು ಅಂತ ಕೂಡ ಹೇಳ್ತಾರೆ. ಹಾಗೆಯೇ ರೋಹಿಣಿ ಸ್ವಲ್ಪ ಮುಂದೆ ಏನಿದೆಯೋ ಏನಾಗಿದೆಯೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಊಟ ಅಂತೂ ಮೀನನಿಗೆ ವಿಚಾರಿಸ್ತೇನೆ. ರೋಹಿಣಿ ಒಂಚೂರು, ರೋಹಿಣಿ ಆಗಲಿ ಶಾಂತಿ ಆಗಲಿ ಒಂದು ಚೂರು ಗಿಲ್ಟ್ ಕೂಡ ಫೀಲ್ ಇಲ್ಲದೆ ಊಟ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you, bye.